ಅವರೆಕಾಯಿ ಸೀಸನ್ ಬಂತು ಅಂದರೆ ಸೀಸನ್ ಮುಗಿಯೋವರೆಗೂ ಅದರಲ್ಲೇ ತುಂಬ ಥರದ ಅಡುಗೆಗಳನ್ನ ಮಾಡ್ತೀವಿ. ಅವರೆಕಾಯಿನ ಉಪಯೋಗಿಸ್ಕೊಂಡು ಇವತ್ತು ಒಂದು ಮಿಕ್ಸ್ಚರ್ನ ರೆಡಿ ಮಾಡ್ಕೊತಾ ಇದೀನಿ. ತುಂಬಾ ರುಚಿಯಾಗಿ ಸಹ ಇರುತ್ತೆ. ಒಂದು ತ್ರೀ ಫೋರ್ ಡೇಸು ಸ್ಟೋರ್ ಮಾಡಿ ಸಹ ಇಟ್ಕೊಬೋದು. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಮತ್ತು ಅಷ್ಟೇ ಕ್ರಿಸ್ಪಿಯಾಗಿ ಸಹ ಬರುತ್ತೆ. ಅರ್ಧ ಕೆ ಜಿ ಆಗುವಷ್ಟು ಚಿತುಬೇಳೆನ ತೊಗೊಂಡಿದ್ದೀನಿ. ಈಗೆಲ್ಲ ರೆಡಿ ಪ್ಯಾಕ್ ಸಹ ಸಿಗುತ್ತೆ, ಅಥವಾ ನಾವೇ ಮನೇಲಿ ಅವರೆಕಾಯಿನ ತಂದು ಈ ಥರ ಬೇಳೆನ ಮಾಡಿ ಇಟ್ಕೊಬೋದು. ಇಲ್ಲಿ ಒಂದು ಬಾಣಲಿಲಿ ಎಣ್ಣೆನ ಕಾಯೋಕೆ ಇಟ್ಕೊಂಡಿನಿ. ಒಂದೇ ಒಂದು ಬೇಳೆನ ಹಾಕಿ ಅಲ್ಲಿ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಯಾವಾಗಲೂ ಆಯಿಲ್ನ ಈ ಥರ ಯಾವ್ದಾದ್ರು ಫ್ರೈ ಐಟಮ್ ಮಾಡ್ಬೇಕಾದ್ರೆ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಬೇಕಾಗುತ್ತೆ. ನಾನೀಗ ಆಲ್ರೆಡಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಆಯಿಲ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೆ. ಅದಕ್ಕೆ ನಾವು ಆಲ್ರೆಡಿ ತೆಗೆದು ಇಟ್ಕೊಂಡಿದ್ದಂಥ ಅವರೆ ಬೇಳೆನ ಸೇರಿಸ್ಕೊತಾ ಇದೀನಿ. ತೀರಾ ನಾವು ಡ್ರೈನೂ ಸಹ ಮಾಡ್ಕೋಬಾರ್ದು ಅಥವಾ ತೀರಾ ಹಸಿಯಾಗಿ ಸಹ ಇರಬಾರ್ದು. ಒಂದು ಕಾಟನ್ ಬಟ್ಟೆಯಿಂದ ಸ್ವಲ್ಪ ಡ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ತೊಗೊಂಡಿರುವಂಥ ಅವರೆ ಬೇಳೆನ ಒಂದು ಮೂರು ಟ್ರಿಪ್ ಆಗುವಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಕಂಪ್ಲೀಟಾಗಿ ನಮಗಿದು ಅವರೆ ಬೇಳೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಮೇಲ್ಗಡೆ ಸ್ವಲ್ಪ ಬಬಲ್ಸ್ ಎಲ್ಲ ಬಂದು ಬಬಲ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಆಗ್ತಿದೆ ಅನ್ನುವಂಥ ಟೈಮ್ನಲ್ಲಿ ನಮಗೆ ಅವರೆ ಬೇಳೆ ಕಂಪ್ಲೀಟಾಗಿ ಬೆಂದಿದೆಯಾ ಅನ್ನೋದು ಗೊತ್ತಾಗುತ್ತೆ, ಅಥವಾ ಕ್ರಿಸ್ಪಿನೆಸ್ ಆಗಿದೆಯಾ ಅನ್ನೋದು ಗೊತ್ತಾಗುತ್ತೆ. ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ನಾವು ಆಲ್ರೆಡಿ ಹಾಕೊಂಡಿರುವಂಥ ಅವರೆ ಬೇಳೆನ ತೆಗೆದು ಸಪ್ರೇಟ್ ಎತ್ತಿಟ್ಕೊತಾ ಇದ್ದೀನಿ. ಇದೇ ರೀತಿ ಮೂರು ಸಾರಿ ಸಹ ನಾವು ಅವರೆ ಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ತೀರಾ ಹಸಿ ಹಸಿಯಾಗಲಿ ಅಥವಾ ತೀರಾ ಡ್ರೈ ಫ್ರೈ ಆಗಲಿ ಮಾಡ್ಕೊಬಾರ್ದು. ಮೀಡಿಯಮಲ್ಲೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆರಿದ ಮೇಲೆ ಸ್ವಲ್ಪ ಕ್ರಿಸ್ಪಿನೆಸ್ಸು ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನಾವು ಆಲ್ರೆಡಿ ತೆಗೆದಿಟ್ಕೊಂಡಿದ್ದಂಥ ಅವರೆ ಬೇಳೆನ ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಾವೇನು ಅವರೆ ಬೇಳೆ ತೊಗೊಂಡಿರ್ತೀವಿ ಅದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಕಡಲೆ ಬೀಜನ ಸೇರಿಸ್ಕೊತಾ ಇದೀನಿ. ಇದನ್ನು ಅಷ್ಟೇ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಉರಿ ಇಟ್ಟು ನಾವು ಫ್ರೈ ಮಾಡಿದ್ರೆ ಕಡಲೆ ಬೀಜ ಸಹ ಸೀದೋಗುವಂಥ ಚಾನ್ಸಸ್ ಇರುತ್ತೆ. ಕಡಲೆ ಬೀಜ ಸ್ವಲ್ಪ ಓಪನ್ ಆಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಕಂಪ್ಲೀಟಾಗಿ ನಾವು ಅವರೆ ಬೇಳೆ ಏನು ತೊಗೊಂಡಿರ್ತೀವಿ ಅದ್ರ ಕ್ವಾಂಟಿಟಿ ಸಹ ಕಡಲೆ ಬೀಜನ ತೊಗೋಬೋದು. ಬಟ್ ನಮಗೆ ಅವರೆ ಬೇಳೆದು ಮಿಕ್ಸ್ಚರ್ದು ಟೇಸ್ಟ್ ಬರಬೇಕು ಅಂದರೆ ಒಂದು ಕಮ್ಮಿ ಸ್ವಲ್ಪ ಕಮ್ಮಿ ಮಟ್ಟದಲ್ಲಿ ನಾನು ಕಡಲೆ ಬೀಜನ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಪ್ರಮಾಣದಲ್ಲಿ ಕಡಲೆ ಬೀಜನ ತೊಗೊಂಡ್ರೆ ಸಾಕು. ನಾವು ಕಡಲೆ ಬೀಜ ಏನು ಕ್ವಾಂಟಿಟಿಲಿ ತೊಗೊಂಡಿರ್ತೀವಿ ಅದೇ ಕ್ವಾಂಟಿಟಿಲಿ ಕಡಲೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಕಡಲೆನ ತುಂಬ ಹೊತ್ತು ಫ್ರೈ ಮಾಡುವಂಥ ನೆಸೆಸಿಟಿ ಇಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಒಂದು ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕಡಲೆ ಚೆನ್ನಾಗಿ ಫ್ರೈ ಆಗುತ್ತೆ.
ಕಡಲೆ ಬೀಜ ಮತ್ತು ಕಡಲೆ ಎರಡನ್ನೂ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಾವು ಬೇಳೆನ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದಕ್ಕೇ ನಾವು ಆಲ್ರೆಡಿ ಕಡಲೆ ಬೀಜನೂ ಸಹ ಸೇರಿಸ್ಕೊತಾ ಇದೀನಿ. ಕಡಲೆ ಬೀಜ ಕಡಲೆ ಎರಡನ್ನೂ ಸೇರಿಸ್ಕೊಂಡು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದೆರಡು ಒಣಮೆಣ್ಸಿನ್ಕಾಯಿನೂ ಸಹ ಆಲ್ರೆಡಿ ನಾವು ಕಾಯಿಸಿ ಇಟ್ಕೊಂಡಿರುವಂಥ ಆಯಿಲ್ನಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಂಬ ಏನು ಬೇಡ, ಒಂದೆರಡೆರಡು ಸೆಕೆಂಡು ಇದರಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಎರಡು ಸ್ವಲ್ಪ ಮಟ್ಟದಲ್ಲಿ ಫ್ರೈ ಆಗಿದೆ. ಇದನ್ನು ಸಹ ಸಪ್ರೇಟು ಎತ್ತಿಟ್ಕೊತಾ ಇದೀನಿ. ಇದೇ ಬಾಣಲಿಗೆ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ಸೇರಿಸ್ಕೊತಾ ಇದೀನಿ. ಇದ್ರ ಬದಲಾಗಿ ನೀವು ಕೊಬ್ಬರಿನೂ ಸಹ ಸೇರಿಸ್ಕೋಬೋದು. ಗೋಡಂಬಿ ಬಾದಾಮಿನ ಸ್ಕಿಪ್ ಮಾಡಿ ಕೊಬ್ಬರಿನ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬಟ್ ಗೋದ ಗೋಡಂಬಿ ಬಾದಾಮಿ ಸೇರಿಸೋದ್ರಿಂದ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ನೋಡೋಕೆ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ ಅಷ್ಟೇ. ಇದನ್ನೆಲ್ಲನೂ ಸೇರಿಸಿ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಇರಬೇಕಾದ್ರೆ ಸ್ವಲ್ಪ ಉಪ್ಪು ಖಾರ ಎಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಕಂಪ್ಲೀಟಾಗಿ ಇದಕ್ಕೆ ಮಿಕ್ಸ್ ಆಗುತ್ತೆ ಉಪ್ಪು ಖಾರ ಎಲ್ಲ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು like and comment and subscribe ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಸೀಸನ್ ಮುಗಿಯುವಷ್ಟರಲ್ಲಿ ನೀವು ಒಂದು ಸಲ ಅವರೆಬೇಳೆ ಮಿಕ್ಸರ್ನ ಟ್ರೈ ಮಾಡಿ.